ನಮಸ್ಕಾರ ಬಂಧುಗಳೇ, Universe ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ರಾಮನವಮಿ ಹಿಂದೂ ಧರ್ಮದ ಅತ್ಯಂತ ಪುರಾತನ ಮತ್ತು ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಶ್ರೀರಾಮನ ಜನ್ಮದಿನದ ಆಚರಣೆಯಾಗಿದ್ದು, ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಮಾರ್ಚ್ ಏಪ್ರಿಲ್ ತಿಂಗಳುಗಳಲ್ಲಿ ನಡೆಯುತ್ತದೆ. ಈ ಹಬ್ಬವು ವಿಶೇಷವಾಗಿ ಅಯೋಧ್ಯೆ, ಕರ್ನಾಟಕ, ಮಧ್ಯಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದಲ್ಲಿ ವೈಭವದಿಂದ ಆಚರಿಸಲಾಗುತ್ತದೆ. ರಾಮನವಮಿಯಂದು ದಕ್ಷಿಣ ಭಾರತದ ಮನೆಗಳಲ್ಲಿ, ಮುಖ್ಯವಾಗಿ ಕರ್ನಾಟಕದಲ್ಲಿ ಪಂಚಾಮೃತ ಪಾನಕ ಹಾಗೂ ಕೋಸಂಬರಿಗಳನ್ನು ಬಂದವರಿಗೆ ನೀಡಿ ಆಚರಿಸಲಾಗುತ್ತದೆ. ತ್ರೇತಾಯುಗದಲ್ಲಿ ಅಯೋಧ್ಯೆ ನಗರವನ್ನು ಶಾಸಿಸುತ್ತಿದ್ದ ದಶರಥನಿಗೆ ಸಂತಾನವಿಲ್ಲದೆ ದುಃಖಿತನಾಗಿದ್ದನು. ಆಗ ವಶಿಷ್ಠ ಮುನಿಗಳ ಸಲಹೆಯಿಂದ ಪುತ್ರಕಾಮೇಷ್ಟಿ ಯಜ್ಞವನ್ನು ನೆರವೇರಿಸಿದರು. ಈ ಯಜ್ಞದ ಫಲವಾಗಿ ಕೌಸಲ್ಯದೇವಿಗೆ ಶ್ರೀರಾಮ, ಕೈಕೇಯಿಗೆ ಭರತ ಮತ್ತು ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರ ಜನನವಾಯಿತು. ರಾಮನನ್ನು ವಿಷ್ಣುವಿನ ಏಳನೇ ಅವತಾರ ಎಂದು ಪರಿಗಣಿಸಲಾಗುತ್ತದೆ. ರಾಮನ ಜನ್ಮವು ಭಕ್ತಿಗೆ, ನೀತಿಗೆ ಮತ್ತು ಧರ್ಮ ಪಾಲನೆಗೆ ಪ್ರತೀಕವಾಗಿದೆ. ರಾಮನ ಜೀವನವೇ ರಾಮರಾಜ್ಯದ ಅಂದರೆ ಆದರ್ಶ ಆಡಳಿತದ ಮಾದರಿಯಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ರಾವಣನ ನಿರ್ಮೂಲನೆ ಮತ್ತು ಧರ್ಮ ಸ್ಥಾಪನೆಗಾಗಿ ಶ್ರೀ ವಿಷ್ಣುವು ರಾಮನ ರೂಪದಲ್ಲಿ ಭೂಮಿಗೆ ಆಗಮನಿಸಿದರು. ತ್ರೇತಾಯುಗದಲ್ಲಿ ರಾವಣನು ತಪಸ್ಸು ಮಾಡಿ ಬ್ರಹ್ಮನಿಂದ ಅನುಗ್ರಹ ಪಡೆದು ದೇವತೆಗಳಿಗೆ ಕಂಟಕನಾಗಿದ್ದ. ಆ ಸಮಯದಲ್ಲಿ ಭೂಮಾದೇವಿ ತಪಸ್ಸು ಮಾಡಿ ಶ್ರೀವಿಷ್ಣುವನ್ನು ಪ್ರಾರ್ಥಿಸಿದರು. ಆಗ ಶ್ರೀವಿಷ್ಣು ರಾಘವಕುಲದಲ್ಲಿ ರಾಮನಾಗಿ ಜನ್ಮ ತಾಳುವುದಾಗಿ ಭರವಸೆ ನೀಡಿದನು ಎನ್ನಲಾಗಿದೆ. ಶ್ರೀರಾಮನು ತ್ರೇತಾಯುಗದಲ್ಲಿ ಜನಿಸಿದ ವಿಷ್ಣುವಿನ ಅವತಾರ, ಧರ್ಮಸ್ಥಾಪನೆಯ ಸಂಕೇತ ಎನ್ನಲಾಗಿದೆ. ರಾಮನವಮಿ ಹಬ್ಬದಲ್ಲಿ ರಾಮನ ಜನ್ಮವನ್ನು ಸ್ಮರಿಸುತ್ತಾ ಭಜನೆ, ಉಪವಾಸ, ಪಾರಾಯಣ, ಸೇವೆ ಮಾಡುವುದು ಶ್ರೇಷ್ಠ. ರಾಮನವಮಿ ಹಬ್ಬ ಭಕ್ತಿ, ಧರ್ಮ, ನೀತಿ, ನ್ಯಾಯ, ಸಹನೆ, ಪ್ರಾಮಾಣಿಕತೆ ಎಂಬ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ತತ್ವಗಳನ್ನು ಪ್ರತಿಬಿಂಬಿಸುತ್ತದೆ. ಶ್ರೀರಾಮನ ಆದರ್ಶಗಳು ಇಂದು ಸಹ ಮಾನವ ಜೀವನಕ್ಕೆ ಪ್ರೇರಣೆಯಾಗಿವೆ. ರಾಮನ ಜೀವನವನ್ನು ಅನುಸರಿಸುವ ಮೂಲಕ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ. ಜೈ ಶ್ರೀ.